yenna ಜೀವನದ ಅತಿ ಮುಖ್ಯವಾಯಿನಂಚಿನ, ಅತಿ ಪ್ರಾಮುಖ್ಯವಾಯಿನಂಚಿನ ಒಂಜಿ ಲಾಗ್ನ್ ಪಾಡೊಂದುಲ್ಲೆ. ಪೊಪ್ಪನ vlog. ಎನ್ನ ಪೊಪ್ಪನೊಟ್ಟಿಗೆ ಕಲೆಯಿನ ಆ ದಿನನ್ ನೆನೆತೊಂದು vlog ಪಾಡೊಂದುಲ್ಲೆ. ಲಾಸ್ಟ್ ಮಂತ್ ಜುಲೈ 4ಗ್ ಪೊಪ್ಪ ತೀರ್ಪೋಯೆರ್. ಐತ ಪಂಡ ಐಕ್ ದುಂಬೆ vlog ಮಂತಿತ್ತೆ, ಅಪ್ಲೋಡ್ ಮನ್ಪುನೆಂದು ಬಾರಿ ಖುಷಿಟಿತ್ತೆ. ಅಪ್ಪನೊಟ್ಟಿಗೆ ಬಾರಿ ಖುಷಿಟ್ ಇತ್ತಿನ ಬೇಲೆ ಇಜ್ಜನಪಗ ಪೂರ ಅಪ್ಪನೊಟ್ಟಿಗೆ ಪಿಕ್ನಿಕ್ ಇಂದ್ ಪೋವೊಂದಿತ್ತೆ. ಪಂಡ ಪೊಪ್ಪನೊಟ್ಟಿಗೆ ಒಂಜಿ ಮಂತಿನ vlog ಒಂಜಿ ಉಂಡು, ಬಾರಿ ಮುಖ್ಯವಾಯಿನ ಎಂಕ್. ಮಸ್ತ್ ಬೇಜಾರಾಪುಂಡು vlog ಪಾಡ್ಯೆರ. ಆರ್ನಲ ಒಂಜಿ ಎನ್ನ ಚಾನಲ್ಡ್ ಫಸ್ಟ್ ಆದ್ ಬರೊಂದುಲ್ಲೆರ್ ಆರ್ನ ಎನ್ನ ಚಾನಲ್ಡ್. ಇತ್ನೆಟ ಆರ್ನ ಒಂಜಿ ವ್ಲಾಗ್ಡ್ ಯಾನ್ ಇತ್ನೆಟ ಪಾರ್ದಿಜಿ. ಆ ವ್ಲಾಗ್ನ್ ಇತ್ತೆ ಯಾನ್ ಎನ್ನ ಪೊಪ್ಪನ ಒಟ್ಟಿಗೆ ಕಲೆಯಿನ ಆ ದಿನನ್ ಐತ ಬಗ್ಗೆ ಒಂಜಿ vlog ಪಾಡೊಂದುಲ್ಲೆ. ಬಲೆ ತೂದು ಬರ್ಕ. Hi guys, welcome back to my YouTube channel. ಯಾಂತೆ ದಾದ vlog ಮಂತೊಂದುಲ್ಲೆ ಪಂಡ, ಇತ್ತೆ ಸದಾನ ಪೊಪ್ಪ ಪನ್ನೆ ಅನ್ಎಕ್ಸ್ಪೆಕ್ಟೆಡ್ ಅದು ಒಂಜಿ ಫೈರ್ ಉಂಡು. ಅಂಚ ಯಾನ್ ಅಡೆಗ್ ಪೋವೊಂದುಲ್ಲೆ. ದಾದ ಅಂದ್ ನಿಕ್ಲು ಇತ್ತೆ ಐನ್ ತೂವೊಡು. ಬಲೆ ಅಡೆಗ್ ಪೋದರ್ಕ. ಮಸ್ತ್ ಟೈಮ್ ಹಿಡ್ದಕ್ಕ ದುಂಬು ಪೂರ ಎಂಕ್ಲ ಬಾರಿ ಖುಷಿ ಆವೊಂದಿತ್ತ್ಂಡ್. ಇತ್ತೆ ತಿಕ್ಕುನ ಚಾನ್ಸ್ ಅನ್ಎಕ್ಸ್ಪೆಕ್ಟೆಡ್ ಅದು. ಅಂಚ ಯಾನ್ಲ ಪೂರ ಪೋವೊಂದುಲ್ಲೆ. ಅಜ್ಜ ದೆಪ್ಪೆರ್ ಪೋತೆರ್. ಬಲೆ ತೂಪ. ಐಟ್ ಉಂಡೈಟ್. ಜೇನುತುಪ್ಪ ತುಪ್ಪ.
ಕಿತ್ತಂಡೆ.
ಎಂಕ್ಲ ಚಿಯಾ ದೆತ್ತೊಂದಿಲ್ಲ ಚಿಯಾ ಅಲ್ಲ ತೂಲೆ ಲೋಗೋ ಅಖಿಲೇಶ್ ಶೆಟ್ರಿ. ಅಯ್ಯೋ ಕಿಸ್ಸೆ.
ಇನ್ನೇ ಕೆಳಂಜಿ ನೇಪಲ ಮಾಮ್ ಸೂಟೇರು ಕೆರ್ರೆಂಜಿ.
ಅಂದು ಪಾಪ ಅವು ಕಾಣಕೊಡು ಚೀತೋ ಕಾಣಕೊಡು.
ತುಪ್ಪ ತೆಗೆಯುವ ವಿಧಾನ. ಐಟ್ ಪೂರ ಖಾಲಿ ಆತಂಡು ತುಪ್ಪ. ನೇ ಪೂರ ಖಾಲಿ ಆತಂಡು ಐಟ್ ದಾಲೆಜ್ಜಿ. ಹಾಂ, ಉಂಡ ತಂಚಿಗೆ. ಗೈಸ್, ಈತ್ ತಿಕ್ಕುಂಡು ಆಂಡ ಇತ್ತೆ ಚೂ ಪೂರ ಪರ್ತುಂಡು. ಯಾಲ್ ಪಡ ಪತ್ತೊಂದು ಸೀದಾ ಬತ್ತೆ ಬಲ್ತು ಒಂದು ಫುಲ್ ಕವರ್ ಆತುಂಡು ಎನ್ನ ಮೇಲುಗು ಪೂರ. ಅಂಚ ಯಾನ್ ಐನ್ ಪತ್ತೊಂದು ಬತ್ತೆ, ಬಲ್ತೊಂದು ಬತ್ತೆ. ಕಲ್ಲು ನನ ಎಂಕ್ ಕೊಡತ್ತಡ ಈತ್ ದಪ್ಪ ಆವೊಂದುಂಡು ಇಂಚಾವು. ಅಂಚ ಯಾನ್ ಪತ್ತೊಂದು ಬತ್ತೆ, ಪೊಪ್ಪ ಅಲ್ಲೆಲ್ಲೆರ್. ಅಂಚ ಇತ್ತೆ ನನ ಇಲ್ಲಡೆ ಪತ್ತೊಂದು ಪೋಪುನ. ಐಟ್ ದಾಲ ಇಜ್ಜಿ ತೋಜೊಡು, ಪೂರ ಪರ್ದು ಪೋತುಂಡು. ಪಂಡ ಪತ್ತನಾಜೆ ಬತ್ತಿನ ಮುಟ್ಟ ಅಂಚ ಪತ್ತನಾಜೆಗ್ ಪೂರ ಪರ್ದು ಪೋಪುನಿಗೆತೆ. ಅಂಚ ಅಂಚ ಈತೆ ತಿಕ್ಕುದನೆ. ಐಟ್ ತಿಕ್ಕುನೆಡ್ಲ ಐಟ್ ದಾಲ ಇಜ್ಜಿ ಮಾತ್ರ. ಗೈಸ್, ಚೂರು ಉಂಡು ಮಾತ್ರ, ಚೂರುಂಡು ತುಪ್ಪ. ಪಂಡ ಸಾಧಾರಣ ಪರ್ತುಂಡು. ಐಟ್ ಒಂಚೂರು ಸೈಡ್ ಸೈಡ್ ಸೈಡ್ಗೆ ಯಾನ್ ಕೈ ಚೂರು ಐಟುಡು ಸರಿಟ್ ಇತ್ತುಂಡು. ಪೋಪೆ ಮತ್ತೆ ಇಲ್ಲಡೆ ಪೋಪುಂಡು ನನ. ಇಲ್ಲಡೆ ಪೋದು ತುಕ ಪೊಪ್ಪ ಬರಡತೆ ಅರ್ಕ ಕ್ಲೀನ್ ಮನ್ಪೊಡತೆ. ಬಲೆ ಪೋದರ್ಕ ಐತೆ ಇಲ್ಲಡೆ. ಇಲ್ಲಡೆ ದಾದ ಮನ್ಪುತ್ತೆ, ಪೊಪ್ಪ ಬರಡತೆ. ನನ ಪೊಪ್ಪ ಬತ್ತುಕ್ಕ ಅಂದೆ ಪೋಡು. ಅಂಚೆನ ಅಂಚನೆ ದೀಯೊಡಿತ್ತೆ ಐನ್ ಪಿದಾಡ್ನೆ ನಾನು ಇಲ್ಲಡೆ. ಆತಿಡು ಈತೇ ನೆಯ್ಯಿ. ವೇಸ್ಟ್. ಗೈಸ್, ಫೈನಲಿ ತುಪ್ಪ ಪೂರ ಆಂಡ್. ಪೋದು ಬತ್ತ ಯಾನ್ಲ ಪೊಪ್ಪಲ. ಐಟ್ ಈತ್ ಚೂರು ತಿಕ್ಕುನೆ ಮತ್ತು ಬಾಕಿದ ಪೂರ ಪರ್ತುನ ಪಂಡ ಪತ್ತನಾಜೆ ಮುಟ್ಟ ಬತ್ತನತೆ. ಅಂಚ ಅಂಚ ಇತ್ತೆ ಪೂರ ಪರ್ದು ಆತುಂಡವು. ಚೂರು ತಿಕ್ಕುಂಡು. ಚೂರು ಯಾನ್ಲ ಟೇಸ್ಟ್ ಮಂತೆ, ಬಾರಿ ಎಡ್ಡೆ ಇತ್ತುಂಡು. ಚೂರು ಒರಿತುಂಡು, ಒಂಜಿ ಒಂಜಿ ಅರ್ಧ ಗುಂಡೆ ತಿಕ್ಕು. ಅಂಚ ಇತ್ತೆ ಪೊಪ್ಪ ಅಲ್ತ ಬತ್ತುಜೆರ್ ಅವಳು. ಅಂಚ ಆಂಡ ಇತ್ತೆ ಯಾನ್ ಯಾನ್ ಬತ್ತೆ, ಯಾನ್ ಬತ್ತು ಪೂರ ಇತ್ತೆ ರೆಡಿ ಮಂತಿತ್ತೆ. ಆಂಡ ಬೊಕ್ಕ ದಾದ ಪನ್ಪುನೆ ಆಂಡ, ಓಕೆ ಗೈಸ್, ಯಾನ್ ಈ ವ್ಲಾಗ್ನ್ ಎಂಡ್ ಮಂತುದುಲ್ಲೆ. ಏರ್ ಪೂರ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಂತಿಜೆರ್, ಸಬ್ಸ್ಕ್ರೈಬ್ ಮನ್ಪುಲೆ, ಲೈಕ್ ಶೇರ್ ಮನ್ಪುಲೆ, ಸಪೋರ್ಟ್ ಮನ್ಪುಲೆ. ಶೇರ್ ಮನ್ಪುನೆ ಮರಪೊಡ್ಚಿ, ಸಬ್ಸ್ಕ್ರೈಬ್ ಮನ್ಪೆರೆ ಮರಪೊಡ್ಚಿ. Take care, bye. Next vlog ತಿಕ್ಕು. Take care, bye.